Aurad ನ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ 2023-24ನೇ ಸಾಲಿನಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಅಂಕಪಟ್ಟಿ ನೀಡಲು ಆಗ್ರಹಿಸಿ NSUI Aurad taluk ಘಟಕದ ವತಿಯಿಂದ Aurad ತಹಸೀಲ್ದಾರ್ ಮೂಲಕ ಕಲಬುರಗಿ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ವಿಭಾಗದ ಕುಲಸಚಿವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ NSUI ಜಿಲ್ಲಾ ಉಪಾಧ್ಯಕ್ಷರಾದ ರತ್ನದೀಪ್ ಕಸ್ತೂರೆ, ಕಲಬುರಗಿ ವಿಶ್ವವಿದ್ಯಾಲಯ ಅಡಿಯಲ್ಲಿ ನಡೆಯುತ್ತಿರುವ ಪ್ರಥಮ ದರ್ಜೆ ಮಹಾವಿದ್ಯಾಲಯ Aurad ನಲ್ಲಿ 2023-24ನೇ ಸಾಲಿನಲ್ಲಿ ಉತ್ತೀರ್ಣರಾದ BA ಮತ್ತು BSc ವಿದ್ಯಾರ್ಥಿಗಳ ಅಂತಿಮ ವರ್ಷದ ಅಂಕಪಟ್ಟಿ ಸುಮಾರು 2 ವರ್ಷಗಳಾದರೂ ಈವರೆಗೂ ಸಿಕ್ಕಿಲ್ಲ. ಕಾಲೇಜಿನ ಪ್ರಾಂಶುಪಾಲರಿಗೆ ಸುಮಾರು ಬಾರಿ ಕೇಳಿದರೂ ಪ್ರಯೋಜನವಾಗಿಲ್ಲ. ಅಂಕಪಟ್ಟಿ ಸಿಗದೇ ಇರುವುದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನ ಕತ್ತಲೆಯಂತೆ ಆಗಿದೆ. 8 ದಿವಸ ಒಳಗೆ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ನೀಡಬೇಕು, ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ವಿಶ್ವವಿದ್ಯಾಲಯದ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅವ್ಯವಸ್ಥೆ ಸಹಿಸಲಾಗದು. ಜಿಲ್ಲೆಯಾದ್ಯಂತ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಈಗಾಗಲೇ ಸಿಕ್ಕಿದ್ದು ಕೇವಲ ಇದೇ ಕಾಲೇಜು ವಿದ್ಯಾರ್ಥಿಗಳಿಗೆ ಸಿಗದೇ ಇರುವುದು ಕಾಲೇಜು ಆಡಳಿತ ವ್ಯವಸ್ಥೆ ವಿಫಲವಾಗಿದೆ ಎಂದು ಕಾಣುತ್ತಿದೆ. ಆದಷ್ಟು ಬೇಗ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಸಿಗದೇ ಇದ್ದರೆ ಮುಂಬರುವ ದಿನಗಳಲ್ಲಿ ಕಾಲೇಜಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು. ಬೇಕೇ ಬೇಕು.
ಬೀದರ್ ಜಿಲ್ಲೆಯಲ್ಲಿ ಹೇಳ್ಬೇಕಂದ್ರೆ ನಮ್ಮ Aurad ಬಹಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅವ್ಯವಸ್ಥೆ ನಾವು ನೋಡ್ತೇವೆ ಅಂದ್ರೆ ಬಹಳ ನಾಚಿಕೆಡೆ ವ್ಯವಸ್ಥೆ ಇವತ್ತು. ಯಾಕಂದ್ರೆ ಗಡಿ ಭಾಗ, ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು ಬರ್ತಕ್ಕಂಥ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಇವತ್ತು 2023-24ನೇ ಸಾಲಿನಲ್ಲಿ ಪಾಸ್ ಔಟ್ ಆಗಿನೋರು ಇಲ್ಲೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಸರ್. 2 ವರ್ಷ ಆಯ್ತು ಇವರೆಲ್ಲ ಫೈನಲ್ ಇಯರ್ ಮುಗಿಸಿ. ಇವತ್ತು ಜಿಲ್ಲೆಯಲ್ಲಿ ಎಲ್ಲಾ ಡಿಗ್ರಿ ಕಾಲೇಜ್ಗಳಲ್ಲಿ ಈಗಾಗಲೇ ಮಾರ್ಕ್ಸ್ ಕಾರ್ಡ್ಗಳು ವಿದ್ಯಾರ್ಥಿಗಳು ಮುಟ್ಟಿವೆ. ಅದೇ ಇದೇ ಕಾಲೇಜಿನ ವಿದ್ಯಾರ್ಥಿಗಳು ಮಾರ್ಕ್ಸ್ ಕಾರ್ಡ್ಗಳು ಯಾಕೆ ಬರ್ತಾ ಇಲ್ಲ ಅಂತೇಳಿ ನಮ್ಮ ಮೊದಲ ಪ್ರಶ್ನೆ. ಇವತ್ತು ವಿದ್ಯಾರ್ಥಿಗಳು ಪ್ರಾಂಶುಪಾಲರಿಗೆ ಕೇಳಿದ್ರೆ ಅವ್ರ ಯೂನಿವರ್ಸಿಟಿ ನೆಪ ಹೇಳ್ತಾರೆ. ಯೂನಿವರ್ಸಿಟಿಗೆ ಹೋಗಿ ಡೈರೆಕ್ಟ್ ವಿದ್ಯಾರ್ಥಿಗಳು ಇವತ್ತು ಸರ್ ಗುಲ್ಬರ್ಗ ಹೋಗಿ ಬರ್ಬೇಕಂದ್ರೆ ಮಿನಿಮಮ್ ಬಸ್ಸಿಗೆ ಹೋದ್ರೆ 1000 ರೂಪಾಯಿ ಖರ್ಚದ ಒಬ್ಬ ವಿದ್ಯಾರ್ಥಿ ಹೋಗ್ಬೇಕಾದ್ರೆ. ಹೋಗಿ ಬಂದ ನಾಲ್ಕು ನಾಲ್ಕು ಸಲ ಓಡಾಡತ್ತೆ ಸಲ ಕೂಲಿ ಕಾರ್ಮಿಕರು, ಬಡವ್ರ ಮಕ್ಕಳು ದಿನ 8 ದಿನಕ್ಕೆ ಹಜಾರ್ ಹಜಾರ್ ರೂಪಾಯಿ ಎಲ್ಲಿ ತರಬೇಕು ಯೂನಿವರ್ಸಿಟಿಗೆ ಹೋಗಿ? ಮಾರ್ಕ್ಸ್ ಕಾರ್ಡ್ ತಂದು ಕೊಡೋ ಜವಾಬ್ದಾರಿ ಯಾರ್ದು? ಪ್ರಾಂಶುಪಾಲರ ಅದನ್ನ ವಿದ್ಯಾರ್ಥಿಗಳು ಯೂನಿವರ್ಸಿಟಿಗೆ ಹೋಗ್ಬೇಕು? ಇವತ್ತು 2 ವರ್ಷ ಆಯ್ತು ವಿದ್ಯಾರ್ಥಿಗಳು ಪಾಸ್ ಔಟ್ ಆಗಿ, ಅವ್ರಿಗೆ ಇನ್ನ ತನಕ ಮಾರ್ಕ್ಸ್ ಕಾರ್ಡ್ ಮುಟ್ಟಿಲ್ಲ ಸರ್. ಅದಕ್ಕಾಗಿ ಇವತ್ತು ನಮ್ಮ ಬೇಡಿಕೆ, ಇವತ್ತು ವಿದ್ಯಾರ್ಥಿಗಳು ಪಾಸ್ ಆಗಿ ಅವ್ರ ಜೀವನ ಕತ್ತಲೆ ಅಂತ ಆಗಿದೆ ಸರ್. ಪಾಸ್ ಹೆಸರಿಗಾಗ್ಯಾರ, ಬಟ್ ಡಿಗ್ರಿ ಸರ್ಟಿಫಿಕೇಟ್ ಇಲ್ಲ. ಹಂಗಾಗಿ ಇದು ಬಹಳ ನೋವಿನ ಸಂಗತಿಯಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ನಾವು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀವಿ ಸರ್ ತಮಗೆ, ದಯವಿಟ್ಟು ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಭವಿಷ್ಯದ ಸಲುವಾಗಿ ತಾವು ದಯವಿಟ್ಟು ಇದಕ್ಕೆ ಏನಂದ್ರೆ ಕಡಿವಾಣ ಹಾಕ್ಬೇಕು. ಅವ್ರು ಏನಂತಾರೆ ಯೂನಿವರ್ಸಿಟಿದವ್ರು ಅಂದ್ರೆ ಫೀಸ್ ಬಂದಿಲ್ಲ ಅಂತ ಹೇಳ್ತಾರೆ. ಎಲ್ಲಾ ವಿದ್ಯಾರ್ಥಿಗಳು ಫೀಸ್ ಕಟ್ಟ್ಯಾರ, ಎಲ್ಲರ ಬಳಿ ರಿಸಿಪ್ಟ್ ಅವ, ಇವ್ರ ದುಡ್ಡು ಎತ್ತೋದು ನಮ್ ರೊಕ್ಕ.
ಹಂಗಾಗಿ ನಾವು ತಮಗೆ ಒತ್ತಾಯಪೂರ್ವಕವಾಗಿ 2023-24 sir, BA ಮತ್ತು BSc ಈ ವಿದ್ಯಾರ್ಥಿಗಳದ್ದು ಬಿಕಾಮ್ದು ಬಂದವು, BA BSc ಅಷ್ಟೇ ಬಂದಿಲ್ಲ ಸರ್, BSc ಬಂದಿಲ್ಲ.
ಇದು ಯಾವ ಅಕಾಡೆಮಿಕ್ ಇಯರ್, ಯಾವ ಇಯರ್? Right. ಬಿಕಾಮ್ದವ್ರು ಬಂದವ ಸರ್. ನಮ್ಮ ಜೊತೆನೆ ಬಿಕಾಮ್ದವ್ರು ಬಂದವ, BA BSc ಬಂದಿಲ್ಲ.
ಇದಕ್ಕೆ ಏನದ ಕಾರಣ? ಕುಲಂಕುಷವಾಗಿ ನಮ್ಗೆ 8 ದಿವಸ ಒಳಗಡೆ ಒಂದ್ ವೇಳೆ ಮಾರ್ಕ್ಸ್ಗಳು ನಮ್ಮ ಕೈಗೆ ಸಿಗದೇ ಇದ್ರೆ ಸರ್ಕಾರಿ ಪ್ರಥಮ ದರ್ಜೆ ಈ ಕಾಲೇಜ್ಗೆ ನಾವು ತರಗತಿ ನಡೆಯಕ್ ಬಿಡಲ್ಲ, ನಾವು ಮುತ್ತಿಗೆ ಹಾಕಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ತಮ್ಮ ಮೂಲಕ ನಾವು ಕುಲ ಸಚಿವರಿಗೆ ವಿನಂತಿ ಮಾಡ್ತಾ ಇದ್ವಿ. ಇದಕ್ಕೆ ತಾವು ದಯವಿಟ್ಟು ಸರ್ ಪ್ರಾಂಶುಪಾಲರು ಅಥವಾ ತಾವು ಇದಕ್ಕೆ ಏನದ ಪ್ರತಿಕ್ರಿಯೆ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ.
ಎಲ್ಲರಿಗೂ ನಮಸ್ಕಾರ.